ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಅಜಾಮ್ ಮಸೀದಿ ಮದರಸಾಗೆ ಒಂದು ಲಕ್ಷ ರೂಪಾಯಿ ನೀಡಿದ ಮೌಲಾ ಶರೀಫ್. ಚಿಂತಾಮಣಿ ನಗರದ ಅಜಾಮ್ ಮಸೀದಿ ನೆಕ್ಕುಂದಿಪೇಟೆ ಪಕ್ಕದಲ್ಲಿ ಖರೀದಿಸಿರುವ ಮದರಸೆ ಜಮೀನಿನಲ್ಲಿ ಅರಬಿ ಮದರಸ ನಿರ್ಮಾಣ ಮಾಡಲು ತಮ್ಮ ಸ್ವಂತ ಹಣದಿಂದ ಸಮಾಜ ಸೇವಕರು ಹಾಗೂ ಹಿಂದುಸ್ತಾನ ಗೋಲ್ಡ್ ಕಂಪನಿ ಮಾಲೀಕರು ಖ್ಯಾತ ವಕೀಲರಾದ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಸಹಾಯ ನೀಡಿದರು. ಮುಖಂಡರಾದ ಶೇಖ್ ಸಾಧಿಕ್ ರಜ್ವಿ ರವರು ಈ ವೇಳೆ ಮಾತನಾಡಿ, ಚಿಂತಾಮಣಿಯ ಮಹಬೂಬ್ ನಗರದಲ್ಲಿ ಮೌಲಾ ಶರೀಫ್ ರವರು ತನ್ನ ಬಾಲ್ಯದ ಜೀವನವನ್ನು ಇಲ್ಲೇ ಕಳೆದಿದ್ದಾರೆ. ಇಲ್ಲಿನ ಹಿರಿಯ ಮುಖಂಡರುಗಳು ಡಾಕ್ಟರ್ ಸಿಕೆ ಮೌಲಾ ಶರೀಫ್ ರವರಿಗೆ ಮನವಿ ಮಾಡಿದಾಗ ಆರ್ಥಿಕ ಸಹಾಯ ಮಾಡಬೇಕೆಂದು ಅವರ ಮನವಿಗೆ ಸ್ಪಂದಿಸಿ ಕೊಟ್ಟು ಒಂದು ಲಕ್ಷ ರೂಪಾಯಿ ಹಣದ ಚೆಕ್ ಅನ್ನು ತನ್ನ ಸ್ನೇಹಿತನಾದ ಅಕ್ಮಲ್ ಖಾನ್ ರವರಿಗೆ ಕಳುಹಿಸಿಕೊಟ್ಟು ನೀಡಿರುತ್ತಾರೆ. ಸಿಕೆ ಮೌಲಾ ಶರೀಫ್ ರವರಿಗೆ ಮಸೀದಿ ಸಮಿತಿ ವತಿಯಿಂದ ಧನ್ಯವಾದಗಳು ಹೇಳಲಾಯಿತು. ಈ ಸಂದರ್ಭದಲ್ಲಿ ಅಕ್ಮಲ್ ಖಾನ್, ಪರ್ವೇಜ್ ಅಹಮದ್, ಖಾದರ್ ಸಾಬ್, ನವಾಬ್ ಸಾಬ್, ಬಾಷಾ ಸಾಬ್ ಸೇರಿದಂತೆ ಮುಂತಾದವರು ಇದ್ದರು.
ನಗರದ ಆಜಮ್ ಮಸೀದಿಗೆ ಇದೇ ಲಕುಂದಿಪೇಟೆ ಹಾಗೂ ಮಹಬೂಬ್ ನಗರಿ ಮೊದಲು ತನ್ನ ಯುವ ಆ, ಯುವಕರಿದ್ದಾಗ ಇಲ್ಲಿಯೇ ತಾನು ಸಂಸಾರ ಇದ್ದು ಇಲ್ಲೇ ಬೆಳವಣಿಗೆ ಆಗಿ ಹೋಗಿರುವ ಸಿ ಕೆ ಮೌಲಾ ಶರೀಫ್ ಅವರು ಇವತ್ತು ಕರ್ನಾಟಕ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯ ಮಾಲೀಕರಾಗಿದ್ದಾರೆ. ಅವರಿಗೆ ನಮ್ಮ ಆಜಮ್ ಮಸೀದಿ ಆ, ಕಮಿಟಿಯವರು ಮತ್ತು ನಮ್ಮ ಹಿರಿಯ ಮುಖಂಡರು ಎಲ್ಲ, ಜಿಯಾವುಲ್ಲಾ ಎಕ್ಸ್ ಪ್ರೆಸಿಡೆಂಟ್ ಅವರು, ಅವರೆಲ್ಲನೂ, ಇಬ್ರಾಹಿಂ ಸಾಹೇಬ್ ಅವರು ಎಲ್ಲರೂ ಅವರಿಗೆ ಆಜಮ್ ಮಸೀದಿಗೆ ಏನಾದರೂ ದೇಣಿಗೆ ಕೊಡಬೇಕು, ಜಾಗ ತೊಗೊಂಡಿದ್ದೀವಿ ಅಂದಾಗ ಅವರು ತಮ್ಮ ಸ್ವಂತ ಖರ್ಚಿನಿಂದ ಒಂದು ಲಕ್ಷ ರೂಪಾಯಿ ಆಜಮ್ ಮಸೀದಿ ಅವರಿಗೆ ಚೆಕ್ಕನ್ನು ಕಳಿಸಿದ್ದಾರೆ. ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಹಾಗೂ ನಮ್ಮ ಎಲ್ಲ ಈ ಮೊಹಲ್ಯದ ಎಲ್ಲ ಮುಖಂಡರುಗಳ ವತಿಯಿಂದ, ಅವ್ರ ಸ್ನೇಹಿತರಾದ ಅಕ್ಮಲ್ ಅವರು, ಪರ್ವೇಜರು ಎಲ್ಲರೂ ಬಂದು ನಮಗೆ ಚೆಕ್ ಎಲ್ಲ ನಮ್ಮ ಕಮಿಟಿಯವರು ಕೊಟ್ಟಿದ್ದಾರೆ. ಅವರು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ, ಅವರು ಇನ್ನೂ ಇನ್ನಷ್ಟು ಅವರ ಒಂದು ಬೆಳವಣಿಗೆಗೆ ಅವರು ಇನ್ನಷ್ಟು ಮೇಲೆ ಹೋಗಿ ಸಮಾಜ ಸೇವೆಯನ್ನು ಮಾಡಲು ತಮ್ಮ ನಾವು ನಮ್ಮ ಹೃದಯಪೂರ್ವಕವಾಗಿ ಅವರನ್ನು ಅಭಿನಂದನೆ ಸಲ್ಲಿಸ್ತೀವಿ.